Huligemma Koppal ಜಿಲ್ಲೆಯ ಮುನ್ರಾಬಾದಿನೊಳಗ ತುಂಗಭದ್ರದ ದಡದೊಳಗ ನೆಲೆಸಿರುವಂತಹ ಈ ಹುಲಿಗೆಮ್ಮ ಉತ್ತರ ಕರ್ನಾಟಕ ಭಾಗದ ಶಕ್ತಿ ದೇವತೆನೆ ಅಂತ ಹೇಳಬಹುದು. ಕಿತ್ತೂರು ಕರ್ನಾಟಕದ ಭಾಗದೊಳಗ ಎಲ್ಲಮ್ಮ ರೇಣುಕಾದೇವಿ ಅಂತ ಬರ್ತಾಳ. ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕ ಭಾಗದ ಕೊಪ್ಪಳ ಜಿಲ್ಲೆಯೊಳಗ ಹುಲಿಗೆಮ್ಮ ಅಂತ ಬರ್ತಾಳ. ಅಸಲಿಗೆ ಈ ಹುಲಿಗೆಮ್ಮ ಯಾರು, ಈ ಹೆಸರು ಹೆಂಗ್ ಬಂತು, ಯಾವ ರೀತಿ ಈ ಪರಂಪರೆ ಶುರುವಾಯ್ತು, ಹುಲಿಗೆಮ್ಮನ ಭಕ್ತರು ಯಾವ್ಯಾವ ಸಮುದಾಯದವರಿದ್ದಾರ, ಅದೇ ರೀತಿಯಾಗಿ ಹುಲಿಗೆಮ್ಮ ಯಾರು, ಹುಲಿಗೆಮ್ಮನ ಮೂಲ ಯಾವುದು ಅನ್ನೋದ್ರ ಕುರಿತಾಗಿ ಒಂದಿಷ್ಟು ಚಿಂತನೆಯನ್ನ ಮಾಡೋಣ. ಈ ಮುನ್ರಾಬಾದಿನ ಹುಲಿಗೆಮ್ಮನ ಕುರಿತಾಗಿ ಸಾಕಷ್ಟು ಗೊಂದಲಗಳು ಹುಟ್ಟಿಕೊಳ್ತಾವ. ಒಂದೊಂದು ಕತೆಗಳು ಒಂದೊಂದು ಪರಿಚಯವನ್ನ ಮಾಡಿಕೊಡ್ತಾವ. ಹುಲಿಗೆಮ್ಮ ಈಕೆ ಗ್ರಾಮ ದೇವತೆನೋ, ಪುರಾಣ ದೇವತೆನೋ, ಕಾಲ್ಪನಿಕ ದೇವತೆನೋ, ಅಥವಾ ಸಾಂಕೇತಿಕ ದೇವತೆನೋ, ಅಥವಾ ಅವತಾರಿ ದೇವತೆನೋ, ಈ ಎಲ್ಲ ಪ್ರಶ್ನೆಗಳಿಗೂ ಒಂದೊಂದು ತರಹದ ಉತ್ತರಗಳು ನಮಗ್ ಸಿಗ್ತಾವ. ಆದ್ರೆ ಇದೇ ಅಂತ ಪರ್ಟಿಕ್ಯುಲರ್ ಆಗಿ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದ್ ಕಡೆ ಹೇಳ್ತಾರ ನಾಗಲಾಪುರದ ಮುದ್ದಮ್ಮ ಅನ್ನುವಂತ ತಾಯಿ, ಆ ತಾಯಿಗೆ ಹೊಸರಮ್ಮ ಹುಲಿಗೆಮ್ಮ ಅನ್ನುವಂತ ಇಬ್ಬರು ಮಕ್ಕಳು. ಆ ಇಬ್ರು ಅಕ್ಕ ತಂಗಿಯರೇ ಈ ಹೊಸರಮ್ಮ ಹುಲಿಗೆಮ್ಮ. ಈ ಉತ್ತರ ಕರ್ನಾಟಕದ ಶಕ್ತಿ ದೇವತೆಯ ದರ್ಶನಕ್ಕಾಗಿ ತಮ್ಮ ತಮ್ಮ ಹರಕೆಗಳನ್ನ ತೀರಿಸಿಕೊಳ್ಳುವುದಕ್ಕಾಗಿ ಉತ್ತರ ಕರ್ನಾಟಕ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ಅಷ್ಟೇ ಅಲ್ಲದೆ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ತಮಿಳುನಾಡುದಿಂದನೂ ಈ ದೇವಿಗೆ ನಡ್ಕೊಳ್ಳಿಕ್ಕೆ ಬರ್ತಾರ. ಸರ್ಕಾರದ ಧಾರ್ಮಿಕ ದತ್ತಿ ವ್ಯಾಪ್ತಿಯೊಳಗ ಒಳಪಟ್ಟಂತ ಈ ಹುಲಿಗಿ ಹುಲಿಗೆಮ್ಮನ ದೇವಸ್ಥಾನ ಇವತ್ತು ಆದಾಯದೊಳಗ ಬಹಳಷ್ಟು ಮುಂದದ. ಈಗಿನ ಮುನ್ರಾಬಾದಿನೊಳಗಿರುವಂತಹ ಸೋಮಲಿಂಗನ ದೇವಸ್ಥಾನ, ಆ ದೇವಸ್ಥಾನಕ್ಕ ಹುಲಿಗೆಮ್ಮ ಆಶ್ರಯವನ್ನ ಕೋರಿ ಬರ್ತಾಳ. ಅಲ್ಲಿದ್ದ ಸಿದ್ಧರು, ಸಾಧುಗಳು, ಸ್ವಾಮಿಗಳು ಇದ್ದಂತವರು ಆಕೆಗೆ ಆಶ್ರಯ ಕೊಡ್ಲಿಕ್ಕೆ ನಿರಾಕರಣೆ ಮಾಡ್ತಾರ. ಅವಾಗ ಆ ತಾಯಿ ಮಾಡುವಂತ ಕಾರ್ಯ ಏನು ಅಂತಂದ್ರ, ಮಾಂಸವನ್ನ ತಂದು ದೇವಸ್ಥಾನದ ಮುಂದಿಟ್ಟು ಬೆಂಕಿ ಹಚ್ಚಲಿಕ್ಕೆ ಶುರು ಮಾಡ್ತಾಳ. ಬೆಂಕಿ ಹಚ್ಚಿದಾಗ ಆ ವಾಸನೆಯನ್ನ ತಡೆದುಕೊಳ್ಳಾರ್ದ ಸಿದ್ಧರು, ಸಾಧುಗಳು ಅಲ್ಲಿಂದ ಕಾಲ್ಕಿತ್ತು ಮುಂದೆ ಹೋಗ್ತಾರ. ಅಂದಿನಿಂದ ಹುಲಿಗೆಮ್ಮ ಆ ಕ್ಷೇತ್ರದೊಳಗ ನೆಲೆಯೂರಿ ನಿಲ್ತಾಳ ಅನ್ನೋದು ಒಂದು ಕಡೆ ಬರುತ್ತ. ಇನ್ನು ಈ ಹುಲಿಗೆಮ್ಮ ದೇವಿಗೆ ಯಾವ್ಯಾವ ಸಮುದಾಯದವರು ನಡ್ಕೋತಾರ? ಅಂಬಿಗರು, ಮಡಿವಾಳರು, ಈಡಿಗರು, ಗೊಲ್ಲರು, ಒಡ್ಡರು, ತಳವಾರರು, ಈ ರೀತಿಯಾಗಿ ಹಿಂದುಳಿದವರು, ತಳ ಸಮುದಾಯದವರು, ಶ್ರಮಿಕ ವರ್ಗದವರೇ ಹೆಚ್ಚಾಗಿ ಹುಲಿಗೆಮ್ಮ ದೇವಿಗೆ ಭಕ್ತರಾಗಿರುವುದು ವಿಶೇಷ ಅಂತಾನೆ ಹೇಳಬಹುದು. ನಮ್ಮ ನೆಲದೊಳಗ ದೇವಿ ಆರಾಧನೆ ಈಗಲಿಂದನೇ ಅಲ್ಲ, ರಾಜ ಮಹಾರಾಜರ ಕಾಲದಿಂದನೂ ದೇವಿ ಆರಾಧನೆ ಮುಂದುವರ್ಕೊಂಡೇ ಬಂದದ. ರಾಜ ಮಹಾರಾಜರು ಕೂಡ ದೇವಿ ಆರಾಧನೆಯನ್ನೇ ಮೂಲವಾಗಿ ಮಾಡ್ತಾ ಇದ್ರು. ಪುರುಷ ಪ್ರಧಾನದ ವ್ಯವಸ್ಥೆ ಇತ್ತೀಚೆಗೆ ಬಂದಿದ್ದೇ ಆದ್ರೂ ಮಾತೃ ಪ್ರಧಾನದ ವ್ಯವಸ್ಥೆನೇ ಈ ನೆಲದೊಳಗ ಮೊಟ್ಟ ಮೊದಲಿಗೆ ಶುರುವಾಗಿದ್ದು. ಆ ಕಾರಣದಿಂದ ನಮ್ಮ ದೇಶದೆಲ್ಲೆಡೆ ಇವತ್ತಿಗೂ ನಾವು ಗಮನಿಸ್ತಾ ಬಂದ್ರೆ ಶಕ್ತಿ ದೇವತೆಗಳ ಸಂಖ್ಯೆನೇ ಹೆಚ್ಚದವು. ಅದರಲ್ಲೂ ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ಪುರುಷ ದೇವತೆಗಳನ್ನ ಹೆಚ್ಚಾಗಿ ಮೇಲ್ವರ್ಗದವರು ಎನಿಸಿಕೊಂಡವರೇ ಹೆಚ್ಚು ಪೂಜೆ ಮಾಡ್ತಾರ. ಈ ಶಕ್ತಿ ದೇವತೆಗಳು, ಸ್ತ್ರೀ ದೇವತೆಗಳನ್ನ ಹೆಚ್ಚಾಗಿ ತಳ ಸಮುದಾಯದವರು, ಶ್ರಮಿಕರು, ಅದರಲ್ಲೂ ವಿಶೇಷವಾಗಿ ಹಿಂದುಳಿದವರೇ ಪೂಜೆ ಮಾಡ್ತಾ ಬಂದಾರ. ಆ ರೀತಿ ಪೂಜೆಗೊಳ್ತಾ ಹೊಂಟಿರುವಂತ ಹುಲಿಗೆಮ್ಮ ದೇವಿಯ ಸುತ್ತರಗಿ ಅದೆಷ್ಟೋ ಕತೆಗಳು, ಅದೆಷ್ಟೋ ಪುರಾಣಗಳು, ಅದೆಷ್ಟೋ ಪವಾಡಗಳು ಹುಟ್ಟಿಕೊಳ್ತಾವ. ಕೃಷ್ಣ ತುಂಗಭದ್ರಾ ನದಿ ಆಸುಪಾಸಿನೊಳಗಿರುವಂತ ಈ ಕೊಪ್ಪಳ ಜಿಲ್ಲೆಯನ್ನ ಮೊಟ್ಟ ಮೊದಲಿಗೆ ಕೋಪಣ ನಗರ ಅಂತ ಕರೀತಾ ಇದ್ರು. ಈ ಕೋಪಣ ನಗರ ಅಂದ್ರೆ ಕೊಪ್ಪಳವನ್ನ ಶಾತವಾಹನರು, ಗಂಗರು, ಹೊಯ್ಸಳರು ಮತ್ತು ಚಾಲುಕ್ಯರ ರಾಜವಂಶಗಳು ಆಳ್ವಿಕೆ ನಡೆಸ್ತಾವ. ತದನಂತರ ಇದನ್ನ ಜೈನ ಕಾಶಿ ಅಂತ ಕರಿತಾ ಬಂದ್ರು. ಇಂತಹ ಒಂದು ಜೈನ ಕಾಶಿ ಕೊಪ್ಪಳ ಜಿಲ್ಲೆಯೊಳಗ ಮುನಿರಾಬಾದ ಅನ್ನುವಂತ ಒಂದು ನಗರ, ಹುಲಿಗೆ ಅಂತ ಹೆಸರಾದಂತ ಈ ಪಟ್ಟಣದೊಳಗ ಹುಲಿಗೆಮ್ಮ ಕ್ಷೇತ್ರ ದೇವತೆಯಾಗಿ, ಗ್ರಾಮ ದೇವತೆಯಾಗಿ ಭಕ್ತರ ಬೇಡಿಕೆಗಳನ್ನ ಈಡೇರಿಸ್ತಾ ಆಶೀರ್ವದಿಸ್ತಾ ಇವತ್ತಿಗೂ ಮುಂದುವರ್ಕೊಂಡು ಹೊಂಟಾಳ. ಒಂದು ನಾಗಲಾಪುರದ ಮುದ್ದಮ್ಮನ ಮಕ್ಕಳೇ ಹೊಸರಮ್ಮ ಹುಲಿಗೆಮ್ಮ ಅಂತ ಒಂದು ಕಡೆ ಹೇಳಿದ್ರ, ಇನ್ನೊಂದು ಕಡೆಗೆ ನಾಗಜೋಗಿ ಬಸವಜೋಗಿ ಅನ್ನುವಂತ ಇಬ್ಬರು ವ್ಯಕ್ತಿಗಳು ಅಂಬಿಗರು ಬರ್ತಾರ. ಅವರು ತುಂಗಭದ್ರಾ ಹೊಳೆಯೊಳಗ ದೋಣಿಯನ್ನ ನಡೆಸ್ತಾ ಇರ್ತಾರ. ಈ ದಂಡಿಯಿಂದ ಆ ದಂಡಿ ಕಡೆಗೆ ಜನರನ್ನ ಕೊಂಡೊಯ್ಯೋದೇ ಅವರ ಕಾಯಕವಾಗಿತ್ತು. ಅವರು ಸವದತ್ತಿಯ ಯಲ್ಲಮ್ಮ ದೇವಿಯ ಭಕ್ತರಾಗಿದ್ರು. ವಿಶೇಷವಾಗಿ ಅವರು ವರ್ಷಕ್ಕೊಮ್ಮೆ ಸವದತ್ತಿಗೆ ನಡೆದುಕೊಂಡು ಹೋಗಿ ಸವದತ್ತಿ ಯಲ್ಲಮ್ಮನ ದರ್ಶನವನ್ನ ಮಾಡಿಕೊಂಡು ಬರ್ತಾ ಇದ್ರಂತ. ಹಿಂಗಿದ್ದಾಗ ಒಂದು ದಿವಸ ಸವದತ್ತಿ ಯಲ್ಲಮ್ಮನ ದರ್ಶನಕ್ಕಾಗಿ ಹೊಂಟಾಗ ವಿಪರೀತ ಗಾಳಿ, ಮಳೆ, ಬಿರುಗಾಳಿ ಬೀಸಿ ಬಿಡ್ತದಂತ. ಅದನ್ನೆಲ್ಲ ಲೆಕ್ಕ ಮಾಡದೆ ಸವದತ್ತಿ ಯಲ್ಲಮ್ಮನ ದರ್ಶನ ಪಡೆದುಕೊಂಡು ಬಂದಂತ ನಾಗಜೋಗಿ ಬಸವ ಜೋಗಿಗಳಿಗೆ ಯಲ್ಲಮ್ಮ ದೇವಿ ಪ್ರತ್ಯಕ್ಷಳಾಗಿ, ಇನ್ನು ಮೇಲೆ ನೀವು ಸವದತ್ತಿ ತನಕ ಬರುವಂತ ಅವಶ್ಯಕತೆ ಇಲ್ಲ, ನಾನು ಅಲ್ಲೇ ನಿಮ್ಮ ಭಾಗದ ಮುನಿರಾಬಾದಿನೊಳಗೆ ನಾನು ನೆಲೆ ಊರ್ತೀನಿ, ನನ್ನನ್ನ ಅಲ್ಲೇ ಪೂಜೆ ಮಾಡ್ಬೋದು ನೀವು ಅಂತ ಮಾತು ಕೊಡ್ತಾಳಂತ. ಅದರಂತೆ ಅಲ್ಲಿಂದ ಹುಲಿಗೆಮ್ಮ ಹುಲಿಗೆಯೊಳಗ ನೆಲೆಯೂರಿ ನಾಗಜೋಗಿ ಬಸವಜೋಗಿ ಅನ್ನೋರು ಹುಲಿಗೆಮ್ಮ ದೇವಿಯ ಆರಾಧನೆಯನ್ನ ಮುಂದುವರ್ಸ್ಕೊಂಡು ಬರ್ತಾರ. ಅಂದಿನಿಂದ ಇವತ್ತಿಗೂ ಕೂಡ ಭಕ್ತಾದಿಗಳು ಹುಲಿಗೆಮ್ಮ ದೇವಿಗೆ ಬೇಡಿಕೆಗಳನ್ನ ಬೇಡಿಕೊಂಡು ಕುರಿ ಬಲಿಗಳನ್ನ ಕೊಡ್ತಾರ, ಮೇಕೆ ಬಲಿಗಳನ್ನ ಕೊಡ್ತಾರ, ಮತ್ತೆ ಹಡ್ಲಿಗಿ ಅರ್ಥಾತ್ ಪಡ್ಲಿಗಿಗಳನ್ನ ತುಂಬಿಸಿ ಅದರಿಂದ ಬಡವರಿಗೆ ದಾನ ಧರ್ಮವನ್ನ, ಅನ್ನ ದಾಸೋಹವನ್ನ ಮಾಡ್ತಾರ. ಈ ರೀತಿ ಅವರ ಆಚರಣೆಗಳು ಮುಂದುವರೆದವು. ಈ ಪಡ್ಲಿಗಿ ಸಂಸ್ಕೃತಿ, ಹಡ್ಲಿಗಿ ಸಂಸ್ಕೃತಿ ಬರ್ಲಿಕ್ಕೆ ಕಾರಣ ಏನು ಅಂತಂದ್ರ, ಸಂಕ್ಷಿಪ್ತವಾಗಿ ನಾವು ಒಂದಿಷ್ಟು ನೋಡ್ಬೇಕು ಅಂತಂದ್ರ, ಇಂದಿನ ಜನ ರಾಜ ಮಹಾರಾಜರ ಕಾಲಕ್ಕೆ ಅನ್ನವನ್ನ ಭೂಮಿಯೊಳಗ ಉದುಗಿಟ್ಟು ಅದನ್ನ ಎಕ್ಕಿ ತಿನ್ನುವಂತ ಕಾರ್ಯವನ್ನ ಮಾಡ್ತಾ ಇದ್ರು. ಅದನ್ನ ದೇವತೆಯನ್ನಾಗಿ ಕಾಣ್ತಾ ಇದ್ರು. ಈ ರೀತಿ ಎಕ್ಕಿ ತಿನ್ನುವ ಸಂಸ್ಕೃತಿ ಅಂದಿನಿಂದ ಬೆಳೆದದ್ದು. ಆ ದೇವಿಗೆ ಒಂದು ಹೆಸರನ್ನ ಇಡ್ತಾರ, ಎಕ್ಕಮ್ಮ ಅಂತ. ಕೆಲವು ದಿನಗಳ ನಂತರ ಹೆಕ್ಕಿ ತಿನ್ನುವಾಗ ಅನ್ನದ ಕೊರತೆ ಕಡಿಮೆ ಆದಾಗ ದೇವಿ ಮುನಿಸಿಕೊಂಡಳ, ಸಿಟ್ಟಾಗಳ ಅಂತೇಳಿ ಆ ದೇವಿಗೆ ಲಗ್ನವನ್ನ ಮಾಡ್ತಾರ. ಆಕೆಯ ಗಂಡನನ್ನ ಎಕ್ಕಯ್ಯ ಅಂತ ಕರೀತಾರ. ಇಲ್ಲಿಂದ ಶುರುವಾದ ತಳ ಸಮುದಾಯದವರ ಜನಸಾಮಾನ್ಯರ ಭಕ್ತಿ ಇವತ್ತು ಹೆಮ್ಮರವಾಗಿ ಬೆಳೆದು ನಿಂತದ್ದು. ಆ ಎಕ್ಕಮ್ಮ ಎಕ್ಕಯ್ಯ ಅನ್ನೋದು ಸಾಂಕೇತಿಕ ಪದಗಳು. ಅದರಲ್ಲೂ ವಿಶೇಷವಾಗಿ ಗ್ರಾಮ ದೇವತೆಗಳ ನಡೆದು ಬಂದ ದಾರಿ ಈ ರೀತಿಯಾಗಿ. ಅದೇ ರೀತಿಯಾಗಿ ಹುಲಿಗೆಮ್ಮನ ಕುರಿತು ಅವಾಗಲೇ ನಾವು ನಾಗಜೋಗಿ ಬಸವಜೋಗಿ ಅನ್ನುವ ಕಥೆಯನ್ನ ಒಂದಿಷ್ಟು ಗಮನಿಸಿದಾಗ ಆ ಸವದತ್ತಿ ಎಲ್ಲಮ್ಮನೆ ಮುನ್ರಾಬಾದಿನ ಹುಲಿಗೆಮ್ಮನಾಗಿ ಪರಿವರ್ತನೆಯಾಗಿ ಇಲ್ಲಿ ನೆಲೆ ಊರಿದಳ ಅನ್ನೋದು ತಿಳಿದು ಬರ್ತದ. ಈ ಎಕ್ಕಮ್ಮ, ಎಕ್ಕಯ್ಯ, ಜೋಗಯ್ಯ, ಪಡ್ಲಿಗಿ ಸಂಸ್ಕೃತಿ ಯಾವ ರೀತಿ ಬೆಳೆದು ಬಂತು ಅನ್ನೋದನ್ನ ನಾವು ಗಮನಿಸಿದ್ವಿ. ಇನ್ನು ಈ ಹುಲಿಗೆಮ್ಮ ಅನ್ನುವಂತ ಹೆಸರು ಹೆಂಗ್ ಬಂತು ಅದ್ರ ಕಡೆ ಒಂದಿಷ್ಟು ಚಿಂತನೆಯನ್ನ ಮಾಡಿದ್ರ, ಇವತ್ತಿಗೂ ಗ್ರಾಮೀಣ ಪ್ರದೇಶದೊಳಗ ಕೆಲವೊಂದು ಕಡೆಗೆ ಮಾತ್ರ ಹೂಲಿಗು ಅನ್ನುವಂತ ಶಬ್ದ ಬಳಸ್ತಾರ. ಹೂಲಿಗು ಅಂತಂದ್ರ ಹುಲಸಾಗುವುದು ಅಂತ ಅರ್ಥ ಕೊಡ್ತದ. ಅವಾಗ ಹೇಳ್ದಂಗ ಹೆಕ್ಕಿ ತಿನ್ನುವ ಸಂಸ್ಕೃತಿ ನೆಲದೊಳಗ ಗಿಡದ ಪೊಟರಿಯೊಳಗ ಹೆಕ್ಕಿ ತಿಂತಾ ಇದ್ರು. ಆ ರೀತಿಯಾಗಿ ನೆಲದೊಳಗ ಹುದುಗಿಟ್ಟಿದ್ದೆ ಅದು ವ್ಯವಸಾಯಕ್ಕೆ ದಾರಿ ಮಾಡಿ ಕೊಡ್ತದ. ಆ ವ್ಯವಸಾಯದ ಅಧಿದೇವತೆ ಹುಲಿಗೆಮ್ಮ. ಹೂಲಿಗು ಅಂತಂದ್ರ ಹುಲಸಾಗುವುದು ಅಂತ ಅರ್ಥ ಕೊಡ್ತದ. ಅದರಿಂದ ಈ ಹುಲಿಗೆಮ್ಮ ಅನ್ನುವಂತ ಹೆಸರು ಬಂದಿರಬಹುದು ಅಂತೇಳಿ ತಿಳಿದು ಬರ್ತದ. ಇನ್ನು ಈ ತುಂಗಭದ್ರದ ದಡದೊಳಗ ಅವತ್ತಿನ ಕಾಲಕ್ಕ ಅದು ಕಾಡು ಪ್ರದೇಶ ಆಗಿದ್ದರಿಂದ ಬಹಳಷ್ಟು ಕಾಡು ಮೃಗಗಳು ಇದ್ದುವು. ಹಿಂಗಾಗಿ ಈ ಮುನಿರಾಬಾದ್ ಪ್ರದೇಶವನ್ನ ವ್ಯಾಘ್ರಪುರಿ ಅಂತ ಕರಿತಾ ಇದ್ರು. ಅಂದ್ರೆ ವ್ಯಾಘ್ರ ಪ್ರಾಣಿಗಳು, ಹುಲಿಗಳು ಇರುವಂತದ್ ಕಾರಣಕ್ಕಾಗಿ ವ್ಯಾಘ್ರಪುರಿ ಅಂತ ಕರಿತಾ ಇದ್ರು. ಇತ್ತೀಚೆಗೆ ಅದು ಹುಲಿಗಿ, ಹುಲಿಗೆಮ್ಮನ ಕ್ಷೇತ್ರ ಅಂತೇಳಿ ಪರಿವರ್ತನೆ ಆಗಿರಬಹುದು. ಅಲ್ಲಿ ಹುಲಿಗಳು ಹೆಚ್ಚು ಇರೋದಕ್ಕಾಗಿ ಅದಕ್ಕೆ ಹುಲಿಗಿ ಅಂತ ಬಂದಿರಬಹುದು. ಹುಲಿಗೆಮ್ಮ ಅನ್ನುವಂತ ಹೆಸರು ಬಂದ ಮೇಲೆ ಅದಕ್ಕೆ ಹುಲಿಗಿ ಅಂತ ಹೆಸರು ಬಂದಿರಬಹುದು ಅಂತಾನು ಹೇಳ್ಬಹುದು. ಸವದತ್ತಿ ಎಲ್ಲಮ್ಮ ಮತ್ತು ಹುಲಿಗೆಮ್ಮ ಇವರಿಬ್ಬರು ಬೇರೆ ಬೇರೆ ಅಲ್ಲ ಅಂತ ಒಂದಿಷ್ಟು ಕಥೆಗಳು ಹೇಳಿದ್ರ, ಒಂದಿಷ್ಟು ಕಥೆಗಳು ಸವದತ್ತಿ ಎಲ್ಲಮ್ಮನೇ ಹುಲಿಗೆಮ್ಮ, ಹುಲಿಗೆಮ್ಮನೇ ಎಲ್ಲಮ್ಮ ಅನ್ನುವಂತ ಹಿಂಗಾಗಿ ಇವರಿಬ್ರು ಬೇರೆ ಬೇರೆ ಅಲ್ಲ, ಆಕೆ ಒಂದೇ ಒಬ್ಬಳೇ ದೇವತೆ ಅನ್ನೋದು ಒಂದಿಷ್ಟು ಕಥೆಗಳಿಂದ ತಿಳಿದು ಬರುತ್ತೆ. ಇನ್ನು ಸವದತ್ತಿ ಎಲ್ಲಮ್ಮನ ಕ್ಷೇತ್ರದೊಳಗ ಪರಶುರಾಮ, ಮಾತಂಗಿ ಹೆಸರುಗಳು ಕೇಳಿ ಬರ್ತಾವ. ಅದೇ ರೀತಿಯಾಗಿ ಮುನಿರಾಬಾದಿನ ಹುಲಿಗೆಮ್ಮನ ಕ್ಷೇತ್ರದೊಳಗು ಪರಶುರಾಮ, ಮಾತಂಗಿಯ ಹೆಸರುಗಳು, ಗುಡಿಗಳು, ದೇವಸ್ಥಾನಗಳು ಕೂಡ ಕಂಡು ಬರ್ತಾವ. ಇದರಿಂದ ಎಲ್ಲಮ್ಮ, ಹುಲಿಗೆಮ್ಮ ಇವರಿಬ್ರು ಬೇರೆ ಅಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಇನ್ನು ಹುಲಿಗೆಮ್ಮನ ಸುತ್ತ ಅದೆಷ್ಟೋ ಪವಾಡಗಳು ಹುಟ್ಟಿಕೊಂಡವ. ಅದರಲ್ಲಿ ಕೆಲವೊಂದಿಷ್ಟು ನಾನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಒಂದು ಸಲ ಟ್ರೇನ್ ಹೋಗುವಾಗ ಮುದುಕಿ ವೇಷ ಧರಿಸಿ ಹುಲಿಗೆಮ್ಮ ಹೋಗುವ ಟ್ರೇನ್ ಅನ್ನ ತರಿಬಿಸಿ ಆ ಜನರ ಪ್ರಾಣವನ್ನ ಕಾಪಾಡ್ತಾಳ ಅನ್ನೋದು ಒಂದ್ ಕಡೆ ಬರುತ್ತ. ಏನು ಅಂತಂದ್ರ ಆ ಟ್ರೇನು ಒಂದು ವೇಳೆ ಆ ಬ್ರಿಡ್ಜಿನ ಮೇಲೆ ಹೋಗಿದ್ರ ಆ ಬ್ರಿಡ್ಜ್ ಕುಸಿದು ಬೀಳ್ತಾ ಇತ್ತು. ಆ ಹುಲಿಗೆಮ್ಮ ಅವತ್ತು ಆ ಟ್ರೇನ್ ನಿಲ್ಲಿಸಿದ್ದಕ್ಕಾಗೆ ಆ ಬ್ರಿಡ್ಜು ಟ್ರೇನ್ ನಿಂತ ಮೇಲೆ ಕುಸಿದು ಬೀಳ್ತದ ಅಂತ ತಿಳಿದು ಬರುತ್ತೆ. ಇದರಿಂದ ಜನರನ್ನ ಕಾಪಾಡುವ ದೇವತೆಯಾಗಿ ಹುಲಿಗೆಮ್ಮ ಜನಮಾನಸದೊಳಗ ಇವತ್ತಿಗೂ ಉಳಿದುಕೊಂಡಾಳ. ಅಂದಿನಿಂದ ಮುನ್ರಾಬಾದಿನ ಅಂದ್ರ ಹುಲಿಗಿಯೊಳಗ ಆ ಟ್ರೇನು ಬರುವಾಗ ಟ್ರೇನ್ ಒಳಗ ಇರುವಂತ ಜನ ಮತ್ತು ಟ್ರೇನು, ಆ ಟ್ರೇನಿನ ಸೈರನ್ನೇ ಉದೋ ಉದೋ ಅಂತೇಳಿ ಕೂಗಿದಂಗ ಆಗತ್ತ. ಅವಾಗಲೇ ಹೇಳ್ದಂಗೆ ಸಿದ್ಧರು ಹುಲಿಗೆಮ್ಮನನ್ನ ಗುಡಿಯೊಳಗೆ ಬಿಟ್ಕೊಳ್ಳಿಕ್ಕೆ ನಿರಾಕರಣೆ ಮಾಡ್ತಾರ. ಆಗಿನ ಕಾಲದೊಳಗ ತಳ ಸಮುದಾಯದವರು ಮಹಿಳೆಯರು ಗುಡಿಯೊಳಗೆ ಪ್ರವೇಶ ಮಾಡಿದ್ರ ಗುಡಿ ಮೈಲಿಗೆ ಆಗುತ್ತಾ ಅನ್ನುವಂತ ಪದ್ಧತಿ ವೈದಿಕರು ಈ ನೆಲದಲ್ಲಿ ಬಿತ್ತಿದ್ರು. ಆ ಕಾರಣದಿಂದನೂ ಹುಲಿಗೆಮ್ಮನಿಗೆ ಸಿದ್ಧರು ಗುಡಿಯೊಳಗೆ ಬಿಟ್ಕೊಳ್ಳಿಕ್ಕೆ ಅವಕಾಶ ಕೊಡ್ಲಿಲ್ಲ. ಅದನ್ನ ಬಂಡಾಯಗೊಂಡು ಹುಲಿಗೆಮ್ಮ ಪ್ರತಿಭಟಿಸಿ ಅಲ್ಲಿ ಮಾಂಸವನ್ನ ತಂದು ಬೆಂಕಿ ಹಚ್ಚುವ ಮೂಲಕ ಅಲ್ಲಿರುವ ಜಾತಿವಾದಿಗಳನ್ನ ಓಡಿಸಿರಬಹುದು ಅಂತಾನು ಯೋಚನೆ ಮಾಡಬಹುದು. ಇನ್ನೊಂದು ಕತಿ ಬರುತ್ತಾ, ಅಲ್ಲೊಂದು ಹುಲಿ ಜನಸಾಮಾನ್ಯರಿಗೆ ಬಹಳಷ್ಟು ತೊಂದರೆ ಕೊಡ್ತಾ ಇರುತ್ತ, ಜನರನ್ನ ಕಾಡಿಸ್ತಾ ಇತ್ತಂತ. ಆ ಸಮಯಕ್ಕ ಹುಲಿಗೆಮ್ಮ ಬಂದು ಆ ಹುಲಿಯನ್ನ ಕೊಂದಾಕ್ತಾಳ. ಅಂದಿನಿಂದ ಆಕೆ ಹುಲಿಗೆಮ್ಮ ಆಗಿ ಹೆಸರುವಾಸಿ ಆಗ್ತಾಳ ಅಂತ ಹೇಳ್ತಾರ. ಇಲ್ಲಿ ಹುಲಿ ಅಂತಂದ್ರ ಸಂಪ್ರದಾಯದ ಹೆಸರಿನೊಳಗ ಜನಸಾಮಾನ್ಯರನ್ನ, ತಳ ಸಮುದಾಯಗಳನ್ನ ತುಳಿದು ಬದುಕ್ತಾ ಇದ್ದ ಉತ್ತಮರು ಅಂತ ಅನಿಸ್ಕೊಂಡವರು ಇರಬಹುದು. ಇದರಿಂದ ಹುಲಿಗೆಮ್ಮ ಅನ್ನುವಂತ ಕ್ಷೇತ್ರ ದೇವತೆ, ಗ್ರಾಮ ದೇವತೆ, ಸಾಂಕೇತಿಕ ದೇವತೆ, ಈ ದೇವತೆ ಬಂದು ತಳ ಸಮುದಾಯದೊಳಗೆ ರಕ್ಷಾ ಕವಚವಾಗಿ ನಿಂತು ವೈದಿಕರನ್ನ ಈ ರೀತಿ ಉಪಾಯವನ್ನ ಮಾಡಿ ಅವರನ್ನ ಊರಿನಿಂದ ಹೊರಗೆ ಹಾಕಿರಬಹುದು. ಇನ್ನು ಮತ್ತೊಂದು ಮಾಹಿತಿ ಪ್ರಕಾರ ಅಲ್ಲೊಂದು ಹುತ್ತ ಇತ್ತು. ಆ ಹುತ್ತದೊಳಗ ಒಂದು ರುಂಡ ಸಿಕ್ಕಿತ್ತು. ಅದರ ಪ್ರತೀಕವಾಗಿನೇ ಇವತ್ತಿಗೂ ಹುಲಿಗೆಮ್ಮನ ರುಂಡವನಷ್ಟೇ ಇವತ್ತಿಗೂ ಪೂಜೆ ಮಾಡ್ತಾರ. ಸವದತ್ತಿಯ ಎಲ್ಲಮ್ಮ ಮೂಲವಾಗಿ ಸೌಗಂಧಿ ಅಂದ್ರೆ ಬುದ್ಧನ ಅನುಯಾಯಿ, ಬೌದ್ಧ ಬಿಕ್ಕುಣಿಯಾಗಿದ್ಲು ಅಂತ ಹೇಳ್ತಾರ. ಬುದ್ಧ ತನ್ನ ಧಮ್ಮ ಪ್ರಚಾರಕ್ಕಾಗಿ ಬೌದ್ಧ ಬಿಕ್ಕುಣಿಯರನ್ನ, ಬೌದ್ಧ ಬಿಕ್ಕುಗಳನ್ನ ದೇಶದ ನಾನಾ ಕಡೆಗೆ ಕಳಿಸ್ತಾನ. ಆ ರೀತಿ ಬಂದವರೇ ಈ ಬೌದ್ಧ ಬಿಕ್ಕುಗಳು. ಅಲ್ಲಿ ವೈದಿಕರು ಅನೇಕ ಬೌದ್ಧ ಬಿಕ್ಕುಗಳನ್ನ, ಬಿಕ್ಕುಣಿಯರನ್ನ ಕೊಂದು ಹಾಕ್ತಾರ ಆ ಸಮಯಕ್ಕೆ. ಅದರಂತೆ ಸವದತ್ತಿ ಎಲ್ಲಮ್ಮನು ಕೂಡ ಮೂಲವಾಗಿ ಸೌಗಂಧಿ, ಆಕೆ ಬೌದ್ಧ ಬಿಕ್ಕುಣಿ, ಆಕೆಯನ್ನ ವೈದಿಕರು ಕುತಂತ್ರದಿಂದ ಕೊಂದು ಹಾಕ್ತಾರ ಅನ್ನೋದು ತಿಳಿದು ಬರುತ್ತೆ. ಇದರಿಂದ ಇವತ್ತಿಗೂ ಕೂಡ ಸವದತ್ತಿ ಎಲ್ಲಮ್ಮ ಆಗಿರ್ಲಿ, ಮುನ್ರಾಬಾದಿನ ಹುಲಿಗೆಮ್ಮ ಆಗಿರ್ಲಿ, ಪೂರ್ತಿ ದೇಹ ಇವತ್ತಿಗೂ ಎಲ್ಲೂ ಕಾಣಸಿಗೋದಿಲ್ಲ. ಆಕೆ ರುಂಡವನ್ನ ಮಾತ್ರ ಭಕ್ತರು ಇವತ್ತಿಗೂ ಪೂಜೆ ಮಾಡ್ತಾರೆ. ಇನ್ನು ಈ ಪ್ರದೇಶದ ಮೇಲೆ ಟಿಪ್ಪು ಸುಲ್ತಾನ್ ಸೈನ್ಯ ದಂಡೆತ್ತಿ ಬಂದಾಗ ಆ ಸಮಯಕ್ಕ ಕ್ಷೇತ್ರದ ದೇವತೆಯಾದಂತ ಹುಲಿಗೆಮ್ಮ ದೇವಿ ಟಿಪ್ಪು ಸುಲ್ತಾನನನ್ನ ತಡೆದು ಬುದ್ಧಿ ಕಲಿಸಿದಾಗ ಟಿಪ್ಪು ಸುಲ್ತಾನ್ ತಾಯಿಗೆ ಶರಣಾಗಿ ಮುತ್ತಿನ ದಂಡೆಯನ್ನ ಕೊಟ್ಟು ಹೋಗ್ತಾನ ಅನ್ನೋದು ಒಂದು ಪ್ರತೀತಿ. ಇನ್ನು ಈ ಜಿಲ್ಲೆ ಒಳಗ ಕೌರೂರು, ಅಳವಂಡಿ, ತಳಕಲ್ಲ, ಆನೆಗುಂದಿ, ಮುನ್ರಾಬಾದು ಪ್ರೇಕ್ಷಣೀಯ ಸ್ಥಳಗಳು. ಅವಾಗ್ಲೇ ಹೇಳ್ದಂಗ ಸ್ತ್ರೀ ದೇವತೆಗಳ ಆರಾಧನೆಯಂತೂ ಪೂರ್ವ ಕಾಲದಿಂದನೂ ನಡೆದು ಬಂದಂತ ಬಳವಳಿ. ಈ ಜಿಲ್ಲೆಯೊಳಗ ಇನ್ನೂ ವಿಶೇಷವಾಗಿ ಹೇಳಬೇಕು ಅಂದ್ರ ಕುಕನೂರಿನ ಮಹಾಮಾಯ, ಹೊಸೂರಿನ ಮಹಾಮಾಯ ಅರ್ಥಾತ್ ಹೊಸರಮ್ಮ, ಹುಲಿಗಿಯ ಮುನಿರಾಬಾದ್ ಅಂದ್ರ ಹುಲಿಗೆಮ್ಮ ಪ್ರಸಿದ್ಧ ದೇವತೆಗಳು ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಗವಿಮಠ, ಕುಕನೂರಿನ ಗುದ್ನೆಪ್ಪಜ್ಜನ ಜಾತ್ರೆ ದೊಡ್ಡ ಜಾತ್ರೆಗಳು ಅಂತಾನೆ ಹೇಳ್ಬೋದು. ಇನ್ನು ಈ ದೇವಿಯ ಸುತ್ತಾರಿಗೆ ದೇವದಾಸಿ ಪದ್ಧತಿ ಕೂಡ ಅಷ್ಟೇ ಹೆಮ್ಮರವಾಗಿನೂ ಕೂಡ ಬೆಳೆದು ಬಂತು. ಅದರೊಳಗೂ ವಿಶೇಷವಾಗಿ ಈ ಭಾಗದೊಳಗ ಒಂದು ಮನೆಯಿಂದ ಒಂದು ಹೆಣ್ಣು ಮಗಳನ್ನ ಈ ದೇವಿಗೆ ದೇವದಾಸಿಯನ್ನಾಗಿ ಬಿಡಲೇಬೇಕು ಅನ್ನುವಂತ ಪರಂಪರೆ ಬೆಳೆದು ಬರ್ತದೆ. ತದನಂತರ ಆ ದೇವದಾಸಿಯರನ್ನ ಕೆಲವರು ಹಾಸಿಗೆ ದಾಸಿಯರನ್ನಾಗಿ ಬಳಸ್ಕೊಳ್ತಾರ. ಅದರೊಳಗೂ ಹೆಚ್ಚಾಗಿ ತಳ ಸಮುದಾಯದವರು, ಹಿಂದುಳಿದ ವರ್ಗದೊಳಗೂ ವಿಶೇಷವಾಗಿ ಹೇಳ್ಬೇಕು ಅಂದ್ರ ಕುರುಬರು, ಡೊಂಬರು, ಗೊಲ್ಲರು ಹೆಚ್ಚಾಗಿ ಈ ದೇವಿಗೆ ದೇವದಾಸಿಯರು ಆಗಿದ್ದನ್ನ ಗಮನಿಸಬಹುದು. ಇತಿಹಾಸವನ್ನ ಗಮನಿಸ್ತಾ ಬಂದ್ರ ಈ ದೇವದಾಸಿ ಪದ್ಧತಿ ಮೂಲದೊಳಗ ಇರ್ಲೇ ಇಲ್ಲ. ಪ್ರಾರಂಭದೊಳಗ ಸೂರ್ಯದೇವರ ದೇವಸ್ಥಾನದೊಳಗ ನರ್ತಕಿಯರು, ಹಾಡುಗಾರರು, ಕುಣಿಯುವವರು, ಆ ದೇವರ ಸೇವೆಯನ್ನ ಮಾಡುವವರು ಇರ್ತಾ ಇದ್ರು. ಅವರನ್ನ ಬ್ರಾಹ್ಮಣರು ತಮ್ಮ ಹಾಸಿಗೆಯ ದಾಸಿಯರನ್ನಾಗಿ ಲೈಂಗಿಕ ತೃಪ್ತಿಗಾಗಿ ಬಳಸ್ಕೊಳ್ತಾ ಇದ್ರು. ತದನಂತರ ಎಲ್ಲ ದೇವಸ್ಥಾನಗಳ ಒಳಗೂ ಈ ಬಳವಳಿ ನಡೆದು ಬಂತು. ಇನ್ನು ದೇವದಾಸಿಯರನ್ನ ಬಿಡುವುದಕ್ಕೆ ಏನು ಕಾರಣ ಏನು ಅಂತಂದ್ರ, ಐದನೇ ಮಗಳು ಕುಟುಂಬಕ್ಕ ಕೇಡನ್ನ ಉಂಟು ಮಾಡ್ತಾಳ ಅನ್ನುವಂತ ಮೂಢನಂಬಿಕೆ ಜನರೊಳಗ ಹಾಸುಹೊಕ್ಕಾಗಿತ್ತು. ಈ ಕಾರಣದಿಂದ ಐದನೇ ಮಗಳನ್ನ ದೇವದಾಸಿಯನ್ನಾಗಿ ದೇವರಿಗಾಗಿ, ದೇವರ ಸೇವೆಗಾಗಿ ಬಿಟ್ಟು ಕೊಡ್ತಾ ಇದ್ರು. ಆಕೆ ದೇವಾಲಯದೊಳಗೆ ಇದ್ರ ಆಕೆ ಬ್ರಾಹ್ಮಣರ ಜೊತೆಗೆ ಮಾತ್ರ ದೈಹಿಕ ಸಂಪರ್ಕ ಬೆಳೆಸಬೇಕು ಅನ್ನುವಂತ ರೂಢಿಯನ್ನ ವೈದಿಕರು ಚಾಲ್ತಿಗೆ ತರ್ತಾರೆ. ಆದ್ರ ಎಲ್ಲ ಜೋಗತಿಯವರು ಕೂಡ ಕೆಟ್ಟ ಕೆಲಸಕ್ಕೆ ಹಿಡಿದವರಲ್ಲ. ಅವಾಗ್ಲೇ ಹೇಳ್ದಂಗ ಕೆಲವರು ಮಾತ್ರ ಅಡ್ಡದಾರಿಯನ್ನ ಹಿಡಿದ್ರ, ಕೆಲವರು ಪ್ರಾಮಾಣಿಕವಾಗಿ ಭಕ್ತಿಯ ಮಾರ್ಗದೊಳಗೆ ನಡೆದು ಹೋಗ್ತಾರ. ಅವರು ದೇವರ ಮುತ್ತುಗಳನ್ನ ಕಟ್ಟಿಕೊಂಡು ಐದು ಮನೆ ಭಿಕ್ಷಾಟನೆಯನ್ನ ಮಾಡಿ ಎಲ್ಲರೂ ಹಂಚಿಕೊಂಡು ತಿನ್ನುವಂತ ಪರಿಪಾಠ ಮುಂದುವರ್ಸ್ಕೊಂಡು ಬರ್ತಾರೆ. ಅದೇನೇ ಇರಲಿ, ನಮ್ಮ ದೇಶದ ದೇವಸ್ಥಾನಗಳಿರ್ಲಿ, ದೇವತೆಗಳಿರ್ಲಿ, ಅವುಗಳ ಕುರಿತಾಗಿ ಅನೇಕ ವಿವಿಧ ವಿಧವಾದ ಕತೆಗಳು ಹುಟ್ಟುಕೊಳ್ತಾವ, ಪುರಾಣಗಳು ಹುಟ್ಟುಕೊಳ್ತಾವ. ಆದ್ರೆ ಯಾವುದರಿಂದನೂ ನಮ್ಗೆ ಸ್ಪಷ್ಟೀಕರಣ ಸಿಗೋದಿಲ್ಲ, ಇದು ನಿಗೂಢವಾಗೇ ಇರುತ್ತ. ಎನಿವೇ, ಏನೇ ಇರ್ಲಿ, ಗ್ರಾಮ ದೇವತೆಗಳು, ಕ್ಷೇತ್ರ ದೇವತೆಗಳು, ಸ್ತ್ರೀ ದೇವತೆಗಳು ವಿಶೇಷವಾಗಿ ದುಡಿಯುವ ವರ್ಗದ ತಳ ಸಮುದಾಯದ ಮನೆ ದೇವರುಗಳಾಗಿ ನಿಂತದ್ದು ವಿಶೇಷ ಅಂತಾನೆ ಹೇಳಬಹುದು. ಅದರಂತೆ ಮುನಿರಾಬಾದಿನ ಹುಲಿಗೆಮ್ಮ ಕ್ಷೇತ್ರ ದೇವತೆಯಾಗಿ ಇವತ್ತು ಭಕ್ತರ ಜನಮಾನಸದೊಳಗ ಉಳಿದುಕೊಂಡಾಳ. ಭಕ್ತರ ಬೇಡಿಕೆಗಳನ್ನ ಈಡೇರಿಸ್ತಾ ಹೊಂಟಾಳ. ಭಕ್ತರು ಆಕೆಗೆ ಮೇಕೆ ಕುರಿಗಳನ್ನ ಬಲಿ ಕೊಟ್ಟು ಜನರಿಗೆ ಉಣಿಸಿ ತಾವು ಸಂತೃಪ್ತರಾಗಿ ದೇವಿಯನ್ನ ಸಂತೃಪ್ತಗೊಳಿಸಿ ತಮ್ಮ ತಮ್ಮ ಪಾಡಿಗೆ ತಮ್ಮ ತಮ್ಮ ಮನೆಗಳಿಗೆ ವಾಪಸ್ ಆಗ್ತಾರೆ. ಅದೇನೇ ಇದ್ರೂ ನಮ್ಮ ನೆಲ ಮೂಲದ ಸಂಸ್ಕೃತಿಯನ್ನ ನಾವು ಮರಿಬಾರ್ದು. ಅದರ ಜೊತೆಗೆ ಇತಿಹಾಸವನ್ನ ಸರಿಯಾಗಿ ತಿಳಿದುಕೊಳ್ಳುವ ಪ್ರಯತ್ನಕ್ಕೆ ನಾವು ಮುಂದಾಗಬೇಕು ಅಂತ ಹೇಳ್ತಾ ನಮಸ್ಕಾರ.